RSS ಪ್ರಮುಖ ಮುಖಂಡರು ಮೋದಿಯನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ. ನೇರವಾಗಿ ಹೇಳಿದ್ದಾರೆ, RSS BJP ಪಾಲಿಸಿಯನ್ನು ಯಾವುದೇ ಕಾರಣಕ್ಕೆ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡುರವರು ಮತ್ತು ಇತರ ಅಂಗಪಕ್ಷಗಳು ಒಪ್ಪೋದಿಲ್ಲ. ಸಂಸದರಾದಂಥವರು ಏನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಭಾಳ ವರ್ಷದಿಂದ ನೋಡಿದ್ದೀವಿ. ಇದಕ್ಕೆ ಎಚ್ ಮುನಿಯಪ್ಪ ಆಗ್ಬೋದು, ಅದಾದ ನಂತರ ಮುನುಸ್ವಾಮಿ ಆಗ್ಬೋದು, ಏನೂ ಕೂಡ ಜನರಿಗೆ ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಹೇಳ್ತೀನಿ ನಮ್ಮ ಕಾರ್ಯಕರ್ತರಿಗೆ, ಯಾವುದೇ ಗ್ರಾಮಗಳಲ್ಲಿ ಕುಡಿಯೋ ನೀರಿಂದ ಹಿಡಿದು ಚರಂಡಿಯಿಂದ ಹಿಡಿದು ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ಬೋದು, ರಸ್ತೆ ಕಾಮಗಾರಿಗಳಾಗ್ಬೋದು, ಯಾವುದೇ ಮಾಡಬೇಕಂದ್ರೂ ಕೂಡ ಶಾಸಕರು ಸ್ಥಳೀಯ ಕಾಂಗ್ರೆಸ್ ಸರ್ಕಾರ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಯಾರೋ ಸಂಸದರಾದ ಮಾತ್ರಕ್ಕೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವೆಲ್ಲ ಧೈರ್ಯವಾಗಿ ಕೆಲಸ ಮಾಡಿ, ಪಕ್ಷ ಸಂಘಟನೆ ಮಾಡೋಣ. ಪಕ್ಷದ ಜವಾಬ್ದಾರಿ ನಾನು ನಿಮಗೆ ಬಿಡ್ತೇನೆ. ಪಕ್ಷ ಸಂಘಟನೆಯನ್ನು ಮಾಡಿ ಒಟ್ಟಾರೆಯಾಗಿ ಕಾಂಗ್ರೆಸ್ ಅನ್ನಿಸ್ಲಿಕ್ಕೆ ನಾನು ಯಾವ ಥರ ಕೂಡ ಸಿದ್ಧನಾಗಿದ್ದೇನೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಕಾರ್ಯಕರ್ತರ ರಕ್ಷಣೆ ಮಾಡಲಿಕ್ಕೆ, ಕಾಂಗ್ರೆಸ್ಸನ್ನು ಉಳಿಸ್ಲಿಕ್ಕೆ ನನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಕೂಡ ಕಾರ್ಯಕರ್ತರಿಗೆ ಹಸ್ತಾಂತರ ಮಾಡಲಿಕ್ಕೆ ನಾನು ಸಿದ್ಧನಾಗಿದ್ದೇನೆ. ಹೇಳ್ತಾಯಿದ್ರು 400 ಬರುತ್ತೆ ಆಪರೇಷನ್ ಮಾಡ್ತೀವಿ ಅಂತ. ನೀವೇ ಆಪರೇಷನ್ ಮಾಡಿಸ್ಕೊಳ್ತಾ ಇದ್ದೀರಿ, ಈಗ ನೀವೆಲ್ಲ ಆಪರೇಷನ್ ಮಾಡ್ತೀರಿ. ಇವತ್ತು ನಿತೀಶ್ ಕುಮಾರು, ಚಂದ್ರಬಾಬು ನಾಯ್ಡು ನಿಮ್ಮ ಸರ್ಕಾರನೇ ಇಲ್ಲ. ಇವತ್ತು ಮೋದಿಯವರು ಹಿಂದೆ ಇದ್ದ ರೀತಿಯಲ್ಲಿ ಏಕಪಕ್ಷೀಯವಾಗಿ ಯಾವುದೇ ತೀರ್ಮಾನ ತಗೊಳ್ಳೋಕೆ ಸಾಧ್ಯ ಇಲ್ಲ. ಅವರಿಗೆ ಮೋದಿಯವರು ಸ್ವಂತ ಶಕ್ತಿಯನ್ನು ಇವತ್ತು ಕಳ್ಕೊಂಡಿದ್ದಾರೆ. ಉದಾಹರಣೆ, ನೀವು ಕಳೆದ ಬಾರಿಗಿಂತ ಇವತ್ತು ಆಮೇಲೆ ದೇಶದಲ್ಲಿ ಇವತ್ತು 80 ಕ್ಷೇತ್ರಗಳಲ್ಲಿ 5,000ಕ್ಕಿಂತ ಕಡಿಮೆ ಹಂತದಲ್ಲಿ ಗೆದ್ದಿದ್ದೀರಿ. ಅದನ್ನು ಅರ್ಥ ಮಾಡ್ಕೋಬೇಕು ಮೋದಿಯವರು ಮತ್ತು BJP ಬಟಾಲಂ. ದೇಶದಲ್ಲಿ ಇವತ್ತು ಏನು ಗೆದ್ದಿದ್ದೀರಿ ನೀವು 241, ಇದರಲ್ಲಿ 80%ರಷ್ಟು ಹೆಚ್ಚು ಸ್ಥಳಗಳಲ್ಲಿ 5,000ಕ್ಕಿಂತ ಕಡಿಮೆ ಮತದ ಗೆದ್ದಿದ್ದೀರಿ. ಹಂಗಾಗಿ ಇವತ್ತು BJP ವರ್ಚಸ್ಸಿಲ್ಲ, ಆಪರೇಷನ್ ಕಮಲಕ್ಕೆ ಯಾರು ಬಗ್ಗೋದು ಇಲ್ಲ. ನಿಮ್ಮದೇ ಆಪರೇಷನ್ ಆಗ್ತಾದೆ, ನೀವೆಲ್ಲ ಆಪರೇಷನ್ ಮಾಡ್ತೀರಿ. ನಿಮ್ಮದೇ ಸರ್ಕಾರ ಸ್ಥಾಪನೆ ಮಾಡಿದ್ರು ಕೂಡ NDA ಸರ್ಕಾರ ಒಮ್ಮತವಾಗಿ ಸ್ಥಿರವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಮ್ಮ ಪಾಲಿಸಿಗಳನ್ನು RSS BJP ಪಾಲಿಸಿಯನ್ನು ಯಾವುದೇ ಕಾರಣಕ್ಕೆ ನಿತೀಶ್ ಕುಮಾರ್ ಅವರು ಮತ್ತು ಚಂದ್ರಬಾಬು ನಾಯ್ಡುರವರು ಮತ್ತು ಇತರ ಅಂಗಪಕ್ಷಗಳು ಒಪ್ಪೋದಿಲ್ಲ. ಇವತ್ತು ಕೂಡ ದೇಶದಲ್ಲಿ RSS ಪ್ರಮುಖ ಮುಖಂಡರು ಮೋದಿಯನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇಲ್ಲ.
ನೇರವಾಗಿ ಹೇಳಿದ್ದಾರೆ ಮೋದಿ ಪ್ರಧಾನಮಂತ್ರಿ ಆಗಬಾರ್ದು ಅಂತ. ಹಾಗಾಗಿ ಇವತ್ತು NDA ಅಧಿಕಾರಕ್ಕೆ ಬಂದರೂ ಕೂಡ ಮೋದಿ ಪ್ರಧಾನಮಂತ್ರಿ ಆಗತಕ್ಕಂಥದ್ದು ಬಹಳ ಸತ್ಯಕ್ಕೆ ಹತ್ತಿರ ವಿಚಾರ.